ShreeSwamySamarth ಹೇಳ್ರಕ್ಕಾರ.
ShreeSwamySamarth.
ಆರಾಮದಿರಿ ಅಕ್ಕಾರ?
ಹಾ, ಆರಾಮಿದೀವಿ ನೋಡ್ರಿ, ನೀವು ರೀ?
ನಾನು ಆರಾಮದೇನ್ರಿ. ಹೇಳ್ರಿ, ನಿಮ್ಮ ತಮ್ಮನ ಜೀವನದ ಘಟನೆ ಏನೇನ್ ನಡೀತು ಅನ್ನೋದನ್ನ ಜನರಿಗೆ ತಿಳಿಸ್ಕೊಡ್ರಿ ಇವತ್ತಿನ ದಿನ.
ಹಾ, ನಾವು ಫೋನ್ ಹಚ್ಚಿದ್ದೀವಿ ರೀ ನಿಮ್ದು ಯೂಟ್ಯೂಬ್ ನೋಡಿ.
ಹ್ಮ್.
ಫೋನ್ ಹಚ್ಚಿದ್ಮೇಲೆ ನೀವು ರಿಸೀವ್ ಮಾಡಿದ್ರಿ. ರಿಸೀವ್ ಮಾಡಿದ್ಮೇಲೆ ನಮ್ದು ಹಿಂಗೆ ಹಿಂಗೆ ಅದ ಕೇಳದ ಅವ್ರ ನಂಬರ್ಲಿಂದ ನಿಮಗೆ ಫೋನ್ ಹಚ್ಚಂತ ಹೇಳಿದ್ರಿ ನೀವು.
ಹ್ಮ್.
ಅವ್ರಿಗೆ ಫೋನ್ ಹಚ್ಚಿದೆವು, ಅದು ತೀರ್ಥ ಅದು ಇದು ಕೊಡ್ತೀವಿ ಅಂತ ಹೇಳಿದ್ರಿ ನೀವು.
ಹ್ಮ್.
ಕೊಡ್ತೀವಿ ಗಾಣಗಾಪುರ, ನಾ ಎಲ್ಲಿ ಬರಲ್ಲ ಮತ್ತು ಹೂ ಅಲ್ಲಿ ಗಾಣಗಾಪುರಕ್ಕೆ ಬರ್ತೀನಿ, ಅಲ್ಲಿ ನೀವು ಬರ್ರಿ ನಾ ಕೊಡ್ತೀನಿ ಅಂತ ಹೇಳಿದ್ರಿ. ನಾ ಹೇಳ್ದೆ ನಮ್ಮ ತಮ್ಮ ಮಾಡಲ್ರಿ ಇದೆಲ್ಲ, ನಾವು ಹೇಳಕತ್ತಿದ್ದು ಅವ ಏನು ಮಾಡಲ್ಲ, ಮತ್ತು ನಮ್ಮ ಅವ್ವರಿಗೆ ಓದಕ್ಕೆ ಬರಲ್ಲ ಅಂತ ಹೇಳ್ದೆ.
ಹ್ಮ್.
ಪಾರಾಯಣ ನೀನು ನೀವು ಮಾಡಿರಿ ಅವ್ನ ಸಲುವಾಗಿ ಅಂತ ಹೇಳಿದ್ರಿ.
ಹ್ಮ್. ಹ್ಮ್.
ಪಾರಾಯಣ ಮಾಡಿದೆವು, ಐದಾರು ವಾರ ಮಾಡಿದ್ರಿ. ಅಲ್ಲಿದಿಂದ ನಮ್ಮ ಮನೆ ಒಳಗೆ ನನ್ನ ಕನ್ಸೊಳಗೆ ಒಂದು ಹಾವು ಬತ್ರಿ, ನಾಗ ಸರ್ಪ ಅಂತ ಹೇಳಿ ಕರೀ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಗ್ಯಾಸ್ ಕಟ್ಟಿ ಕೆಳಗೆ ನಾವು ಹಿಟ್ಟಿನ ಡಬ್ಬಿ ಇಡ್ತೀವಿ, ಆ ಡಬ್ಬಿ ಒಳಗೆ ಹೋಗಿ ಅದು ಐಕ್ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ದೇವ್ರ ಹಾವು ಅಂತ ಹೇಳಿ ನಾಗ್ ಬರ್ಬೇಕಿತ್ತಂದ್ರೆ ದೇವ್ರದೇ ಅಂತ ಹೇಳಿರ್ತದ. ಅದಾದ್ಮೇಲೆ ಅಂಕರ ಎಲ್ಲ ಪಾಸಿಟಿವೇ ಹೊಂಟ್ತು ನಮಗೆ.
ಹ್ಮ್ ಹ್ಮ್.
ಅವ ದಿ ಪ್ರತಿ ತಿಂಗಳು ಗಣಗಾಪುರಕ್ಕೆ ಹೊಂಟೋನ್ರಿ.
ಹ್ಮ್.
ಮತ್ತು ನಾನು ಅಕ್ರ ಗುರುವಾರ ಅಲಕ್ ಬಂದು ಅವಾಗ ಅಂಕರ ಸಾಂಗ್ಲಿ ನಮ್ಮ ಊರಿಗೆ ಬಂದನವ. ಅವರು ಗುಲ್ಬರ್ಗ ನಿಂತು ಈ ಕಡೆ ಬಂದನ್ರಿ ಅವ.
ಹ್ಮ್.
ಬರೋದಾಗ ನಮ್ಮ ಯಜಮಾನ್ರಿಗೆ ಕೇಳ್ದ, ಅವ್ನ್ದು ಹೆಂಗೆ ಈಗ ಪ್ರ ಪ್ರಗತಿ ಹೆಂಗದ ವಾತಾವರಣ ಅವಂದು ಅವ್ನ ಬಲ್ಯಕನ ಅವ ಎಲ್ಲ ಚೇಂಜ್ ಆಗ್ಯಾನ, ಈಗ ಮೊದ್ಲಿನ ಥರ ಏನೂ ಇಲ್ಲ, ಅವ್ನ ಬಲ್ಯಕ ಹೊಸ ಜೀವನ ಮಾಡ್ಬೇಕಂತ ಹೇಳಿ ಬಂದದ
ಹ್ಮ್. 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 ಹ್ಮ್.
ಹಿಂಗೆಲ್ಲ ಅಂತ ಹೇಳಿದ್ರಿ. ಅವರೇ ನಮ್ಗೆ ಹೇಳ್ತಿದ್ರು, ಇವ ಏನು ಬದಲಾಗಲ್ಲ, ಅವ್ನ್ದು ಜೀವನ ಇಲ್ಲಿಗೆ ಮುಗೀತ ಅಂತ ಹೇಳಿ ಅವ್ರು ನನಗೆ ಅಂದಿರ್ರಿ.
ಹ್ಮ್.
ಅದೇ ಮನುಷ್ಯ ಉಲ್ಟಾ ಬಂದು ನನಗೆ ಹಿಂಗೆ ಹೇಳಿದ್ರು, ನಾ ಕೇಳೋದು ನನಗೆ ಆಶ್ಚರ್ಯ ಆಯ್ತು. ಇದು ಯಾರ್ಲಿಂತ ಆಯಿತು ಅಂದ್ರೆ ಸಂತೋಷ್ ಅಣ್ಣವ್ರಲಿಂತ ಆಯಿತು.
<laughs> ಮಹಾರಾಜರಿಂದ ಆಯ್ತು.
ಯಾರ ಮಾತನ್ನು ಕೇಳ್ತಿದ್ದಿಲ್ಲ ಅವ. ಅಂಥದ್ರಾಗ ಬಂದು ಆ ಟೈಮ್ನಾಗ ಸಂತೋಷ್ ಅಣ್ಣವ್ರು ನಮ್ಮ ಕೈ ಹಿಡಿದ್ರು. ಆ ಕೈ ಹಿಡಿದ್ಮೇಲೆ ಅವ್ರು ಬಿಟ್ಟೆ ಇನ್ನೂ ತನಕ ಬಿಟ್ಟಿಲ್ಲ ಅವ್ರು. ನಾವು ಯಾವಾಗ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರೆ. ಅವ್ರು ಎಷ್ಟೇ ಬಿಸಿ ಇದ್ರು ಭೀ ನಮ್ಮ ಫೋನ್ ರಿಸೀವ್ ಮಾಡ್ರೆ ಮಾತಾಡ್ ಒಂದು ಎರಡರೇ ಅವ್ರಿಗೆ ಅಷ್ಟು ಬಿಸಿ ಇದ್ರು ಒಂದು ಎರಡರೇ ಮಾತಾಡ್ತಾರೆ ನಮ್ಮ ಸಂಗಟ, ಒಂದು ಎರಡು ಮಾತಾಡ್ರೆ ಇಡ್ತಾರೆ ಫೋನ್. ಆದರೂ ಇಲ್ಲಿ ತನಕ ನಾ ಯಾವಾಗ ಮಾಡೀನಿ ಅವಾಗ ಕಟ್ಟನು ಮಾಡಿಲ್ಲ, ರಿಸೀವ್ ಮಾಡ್ಲಾರ್ದನೂ ಇಲ್ಲ. ಕಟ್ ರಿಸೀವ್ ಮಾಡ್ತೀರ್ರಿ ಅವ್ರು ಯಾವಾಗ ನೋಡಿದ್ರು. ಈಗ ನಮ್ಮ ತಮ್ಮನಲ್ಲಿ ಚೇಂಜ್ ಆಗ್ಯದ್ರಿ, ಯಾವ ಯಾರ ಮಾತನ್ನು ಕೇಳ್ತಿದ್ದಿಲ್ಲ ಅವ. ಆದ್ರೆ ಸಂತೋಷ್ ಅಣ್ಣವರು ಸ್ವಾಮಿ ಸಮರ್ಥ ರೂಪ್ನ್ಯಾಗ ಬಂದು ಸಂತೋಷ್ ಅಣ್ಣವ್ರು ನಮ್ಮ ತಮ್ಮನ ಮಾ ಎಲ್ಲ ಕೆಲಸ ಮಾಡಕತ್ತಾರ್ರಿ ಅವ್ರು. ಈಗ ಅವ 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 ಬದ್ಲಾಸೇನಂತಂದ್ರೆ ಅದಕ್ಕೆ ಸಂತೋಷ್ ಅಣ್ಣ ಕಾರಣ ಮತ್ತು ಸ್ವಾಮಿ ಸಮರ್ಥ ಅವರೇ ಕಾರಣ, ಬೇರೆ ಯಾರೂ ಕಾರಣ ಇಲ್ಲ ಅದಕ್ಕೆ. ಅದು ಮಾತ್ರ ನಾ ಹೇ ಎಲ್ಲಿ ಹೇಳಂದ್ರೆ ಭೀ ಹೇಳ್ತೀನಿ. ಆದ್ರೆ ಸಂತೋಷ್ ಅಣ್ಣವರು ಹಿಂಗೆ ಜನರಿಗೆ ಹೆಲ್ಪ್ ಮಾಡಕತ್ತಾರ ಅಂತ ಹೇಳಿ ಅವ್ರದ್ದು ಅವರಿಗೆ ಗೊತ್ತಿಲ್ಲ ಅವ್ರು ಏನು ಹರ ಅನ್ನೋದು. ಅಷ್ಟು ಅಷ್ಟು ಒಳ್ಳೆ ಮನುಷ್ಯ ಹರ ಅವ್ರು.
ಯಾರು ಯಾರಿಗೂ ಯಾರು ಅಷ್ಟು ಯಾರಿಗೆ ಭೀ ಸಿಗಲ್ರಿ ಇಂಥ ಭಾಗ್ಯ. ಆದ್ರೆ ಸಂತೋಷ್ ಅಣ್ಣವ್ರಿಗೆ ಸಿಕ್ಕದ ಅಂತಂದ್ರೆ ಅದು ನಮ್ಮ ಪುಣ್ಯ, ಅವ್ರು ನಮ್ಗೆ ಸಿಕ್ಕಾರಂದ್ರೆ ನಮ್ಮ ಪುಣ್ಯ. ಸ್ವಾಮಿ ಸಮರ್ಥ ಬಗ್ಗೆ ಇಷ್ಟೆಲ್ಲ ತಿಳಿ ಹೇಳ್ತಾರ, ಇಷ್ಟೆಲ್ಲ ಮಾಡ್ತಾರ. ನಮ್ದು ಭೀ ಪುಣ್ಯ ಇದ್ದಲ್ಲೇ ಅವ್ರು ಅವ್ರಿಗೆ ನಮ್ಗೆ ದೇವ್ರ ಭೇಟಿ ಮಾಡ್ಸ್ಯಾನ. ಇದ್ದಿದ್ದಿಲ್ಲ ಅಂದ್ರೆ ಎಲ್ಲಿಂದ ಎಲ್ಲಿ ಸಂತೋಷ್ ಅಣ್ಣವ್ರು, ಎಲ್ಲಿ ನಾವು ಯೂಟ್ಯೂಬ್ನಾಗ ಕಾರ್ಯಕ್ರಮ ಮಾಡೋ ಥರ ಚ ಎಲ್ಲರಿಗೆ ಹೆಲ್ಪ್ ಆಗ್ಲತ್ತದ. ಅವ್ರ ಹೆಲ್ಪ್ ನೀವು ಎಲ್ಲರೂ ತಗೋರಿ. ಅವ್ರ ನಂಬರ್ ಯಾರು ಕೊಡಲ್ಲ, ಆದ್ರೆ ಕೆಳಗೆ ಇರ್ತದೆ ಅವ್ರದ್ದು ನಂಬರ್, ಸಂತೋಷ್ ಪತಂಗಿ ಅಂತ ಹೇಳಿ. ಯಾರೂ ಆ ಕೆಲಸ ಮಾಡಲ್ಲ, ಆದ್ರೆ ಅವ್ರು ಕೆಲಸ ಮಾಡ್ತಾರೆ. ನಮ್ಮ ಪುಣ್ಯ ಅದ ರೀ ಅದು. ಹಾಂ,
ಬಹಳ ಖುಷಿ ವಿಚಾರ ಮಾತಾಡಿದ್ರಿ ಅಕ್ಕಾರ ನೀವು ನಿಜವಾಗ್ಲೂ.
ಸಂತೋಷ್ ಅಣ್ಣವ್ರು ಹಿಡ್ದವ್ರ ಕೈ ಅಂತೂ ಬಿಡಲ್ಲ, ಅವ್ರಿಗೆ ನಂಬ್ರಿ. ಆದ್ರೆ ಅವ್ರ ಬಗ್ಗೆ ಯಾರು ಏನೂ ನೆಗೆಟಿವ್ ಮಾತಾಡೋಕೆ ಹೋಗ್ಬೇಡ್ರಿ. ನೆಗೆಟಿವ್ ಮಾತಾಡಿದ್ರೆ ಅದು ಎಲ್ಲ ನೆಗೆಟಿವ್ ನಮಗೆ ಬಂದಿರ್ತದೆ. ಅಂಥ ಮನುಷ್ಯನೇ ಅಲ್ಲ, ನಿಸ್ವಾರ್ಥ ಮನುಷ್ಯ ಅಂತಂದ್ರೆ ಅವರೇ ಅನ್ಕೋತೀನಿ ನಾ ರೀ. ಯಾರಿಗೆ ನಮ್ಮ ತಮ್ಮ ಅಣ್ಣದರಿಗೆ ನಾವು ಹೆಲ್ಪ್ ಮಾಡ್ಬೇಕಂದ್ರೆ ಎಷ್ಟೋ ವಿಚಾರ ಮಾಡ್ತಿದ್ದೆ, ಅವರೆಲ್ಲೋ ನಾವೆಲ್ಲೋ. ಆದ್ರೆ ನಮ್ಮ ನಮ್ಮ ಸಲುವಾಗಿ ಅವರು ಇಷ್ಟೆಲ್ಲ ಮಾಡ್ತಾರಂದ್ರೆ ನಮ್ಮ ಭಾಗ್ಯ, ನಮ್ಮ ಪುಣ್ಯ. ಧಣ್ಗಾಪುರಕ್ಕೆ ಹೋಗ್ತಾನೆ ಶು ನಮ್ಮ ತಮ್ಮ, ನಮ್ಮವ್ವರು ಹೋಗ್ತಾರೆ, ಅಲ್ಲಿ ಚಲೋ ಮಾತಾಡ್ತಾರೆ. ನಾವೇನು ಅನ್ಕೊಂಡಿದ್ದೇವೆ ಇಲ್ಲಿ ಒಂಥರ ಫೋನ್ಯಾಗ ಒಂಥರ ಮಾತಾಡ್ತಾರೆ, ಮತ್ತು ಎದುರು ಬಂದ್ಮೇಲೆ ಒಂಥರ. ಹಂಗೆ ಅಂಥವು ಹಂಗೇನು ಮಾತಾಡಲ್ಲ ಅವ್ರು. ಈ ಫೋನ್ಯಾಗ ಹೆಂಗೆ ಇರ್ತಾರೆ ಅದೇ ಥರ ಫೋ ಎದುರು ಬಂದ್ರು ಭೀ ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ ಅಂತ ಹೇಳ್ತಾರೆ ರೀ ಅವ್ರು. ಇನ್ನು ನಾ ಭೇಟಿಯಾಗಿಲ್ಲ, ಆದ್ರೆ ನಾನು ಹೋಗ್ಬೇಕಂತದ, ಹೋಗ್ತೀನಿ ನಾನು. ಆದ್ರೆ ನಮ್ಮವ್ರು ಅಷ್ಟು ಹೇಳ್ತಾರೆ. ಮತ್ತು ರೀ
ಅಲ್ಲ, ನಿಮ್ ತಾಯಿಯವ್ರಂತೂ ಬಿಡ್ರಿ, ಒಂದ್ ಮಗನ್ಕಿಂತ ಜಾಸ್ತಿ ನೋಡ್ತಾರ ನನಗ ಅವ್ರು ಇಲ್ಲಿ. ಅದು
ಹೌದು ಹೌದು ರೀ. ಹ್ಞೂ, ಮತ್ತು ರೀ
ಎಷ್ಟು ಪುಣ್ಯ ಮಾಡ್ಯಾವಲ್ರಿ ರಿಯಲಿ ಇದು.
ನೀವು ಪುಣ್ಯ ಮಾಡಿಲ್ಲ ರೀ, ನಾವು ಪುಣ್ಯ ಮಾಡಿದ ನಿಮ್ಮಂಥವ್ರು ನಮಗೆ ಸಿಗ್ಬೇಕಾದ್ರೆ.
ಒಡ ಹುಟ್ಟಿದವ್ರ ಮುಂದೂ ಹೇಳ್ಕೊಳಕ್ ಆಗಲ್ಲ ಕೆಲವೊಂದಿಷ್ಟು ಸಮಸ್ಯೆಗಳು.
ಹೌದು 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 ರೀ. ಅವ್ನ ಬಲ್ಲೆ ಪಾಸಿಟಿವ್ ವಿಚಾರ ಹೊಂಟದಂದ್ರೆ ಅದಕ್ಕೆ ಕಾರಣ ನೀವು, ಸ್ವಾಮಿ ಸಮರ್ಥ, ಇವ್ರಿಬ್ರು ಬೇರೆ ಯಾರೂ ಕಾರಣ ಅಲ್ಲ. ಅವ ಯಾರ ಮಾತನ್ನು ಹುಟ್ಟದಾಗಿಂದ ಹಿಡ್ದು ಯಾರ ಮಾತನ್ನು ಕೇಳ್ತಿದ್ದಿಲ್ಲ. ಅವ್ನಿಗೆ ಎಲ್ಲರೂ ಹೇಳಿ ಹೇಳಿ ಥಕಾಸ್ ಕೂತಿದ್ರು ರೀ. ಆ ಸ್ವಾಮಿ ಸಮರ್ಥ ರೂಪ್ನ್ಯಾಗ ಬಂದು ನಿಮ್ಮ ಕೈಲೇ ಮಾಡ್ಸಿರ್ತಾರೆ ಸ್ವಾಮಿ ಸಮರ್ಥ ಅವ್ನ್ದು ಉದ್ಧಾರ. ಅವನು ಅವನೇನು ಅನ್ಸ್ಲಿಕತ್ತದ ಈಗ ಹೊಸ ಜೀವನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ, ಅದು ದೊಡ್ಡದು ಅನ್ಸ್ಲಿಕತ್ತದ ನಮಗೆ.
ನಾ ಏನ್ ಹೇಳ್ತೇನೆ ಅದನ್ನ ಮಾಡ್ತಾನ ನೋಡ್ರಿ ಆ ಹುಡುಗ ಕೆಲಸ. ಅದ ಒಂದ್ ಖುಷಿ. ಏನ್ ಹೇಳ್ತೇನೆ ಅದನ್ನ ಮಾಡ್ತಾನ, ಅದನ್ನ ಮಾಡೋ ಮಾಡ್ತಾನ ಕೆಲಸ.
ಮಾಡ್ತಾನೆ ರೀ ಅದು ಎಲ್ಲ ಎಲ್ಲ ಪರಿವರ್ತನೆ ಸ್ವಾಮಿ ಸಮರ್ಥ ನೀವೇ ಮಾಡೀರಿ. ಅವ್ನು ಬೇರೆ ಯಾರು ಹೇಳಿದ್ರು ಕೇಳಲ್ಲ ಅವ, ತಂದೆ ಖರೆ ಮಾಡ್ತಾನೆ ರೀ ಅವ. ಅಂಗಡಿ
ಆದ್ರೆ ಇನ್ನೂ ಮಟ ನಾ ಹಾಕಿದ ಗೆರಿ ದಾಟಿಲ್ಲ, ನನ್ಗೆ ಎದುರು ಉತ್ತರ ಕೊಟ್ಟಿಲ್ಲ ಬಿಡ್ರಿ ಅವ.
ಹಾಂ ಹಾಂ ಕೊಟ್ಟಿಲ್ಲ ರೀ ಅವ.
ಅದೊಂದು
ನೀವು ಏನು ಹೇಳಿರಿ ಅದೆಲ್ಲ ಪೂಜೆ ಮಾಡ್ತಾನವ ಈಗ. ನಾವೇ ಅನ್ಕೊಂಡಿದ್ದೆವು ಅವ ಪಾರಿ ಹಣ್ಣು ಈಗ ನಾ ಮಾಡಲ್ಲ ಅಂತ ಹೇಳ್ಕಸಿಂದ ಅದೆಲ್ಲ ಏನು ಮಾಡ್ತಾನೆ ಅವ, ಅವ ಮಾಡಲ್ಲ ಅಂತ ಹೇಳಿದ್ದು ನಾನೇ ಹೇಳಿದ್ರಿ. ಆದ್ರೆ ಅವ ಮಾಡಕತ್ತಾನ ಅಂತ ಹೇಳಿ ನಮ್ಮ ಮತ್ತೆ ಫೋನ್ ಮಾಡಿ ಕೇಳಿದ್ರೆ ಹಾಂ ಮಾಡಕತ್ತಾನವ ಅಂತ ಹೇಳ್ತಾರೆ ರೀ ಅವ್ರು. ನಮ್ಮ ಅವ್ವರು ಮಾಡಿದ್ರು.
ಇವತ್ ಬೆಳಿಗ್ಗೆ ಫೋನ್ ಮಾಡಿದ್ದಾರೆ ನನಗ. ಹ್ಮ್ ಇವತ್ ಬೆಳಿಗ್ಗೆ ಫೋನ್ ಮಾಡಿದ್ರಿ.
ಹಾಂ ಹಾಂ ಹಾಂ
ಆ ಇಲ್ಲ ಸಂತೋಷಣ್ಣ, ನನಗ್ ಸಂತೋಷಣ್ಣ ಅಂತ ಅನ್ನೋದ್ರಿ, ಗುರುಗಳಂತ ಕರಿತಾನವ. ಇಲ್ಲ ಗುರುಗಳ ಹಿಂಗ ಕೆಲ್ಸಕ್ಕೆ ಹೊಂಟೇನಿ ಅಂತಾನ.
ಹಾಂ ಹಾಂ ಹಾಂ
ಖುಷಿ ಅನಸ್ತ್ರಿ ನೋಡ್ರಿ. ಎಲ್ಲೋ ನಾವು ಬೆಂಗಳೂರಿಂದ ಬಂದು ಗಾಣಗಾಪುರದಾಗ ಅಷ್ಟೊಂದು ಜನ ಕೂಡ್ಸಿ ಅದೊಂದು ಕಾರ್ಯ ಮಾಡಾಕತ್ತೇವ ಅಂತಂದ್ರ ಅದೆಲ್ಲ ನಿಮ್ಮಂತ ಅಕ್ಕಂಗ್ಯರ ಆಶೀರ್ವಾದ, ಅದ್ ನಂದಲ್ಲ ಅದೆಲ್ಲ.
ಹಾಂ ಅಲ್ಲಿ ನಾವು ಇಷ್ಟೇ ಬರಲ್ಲ ರೀ, ಅಲ್ಲಿ ಎಷ್ಟೋ ನೂರಾರು ಸಾವಿರಾರು ಜನ್ರು ಬಂದ್ರು ಭೀ ಅವರು ಹತ್ತಿರ ಹೋಗಿ ಹೆಂಗೆ ಮಾತಾಡ್ಬೇಕು ಅದೇ ರೀತಿ ಅವ್ರಿಗೆ ಗುರ್ತು ಹಿಡ್ದು ಮಾತಾಡ್ತೀರಲ್ಲ, ಅದು ದೊಡ್ಡದದ ನಿಮ್ಗೆ. ಅಲ್ಲಿ ಎಷ್ಟು ಮಂದಿ ಇರ್ತಾರೆ ರೀ, ಏನು ಥೋಡೆ ಮಂದಿ ಇರ್ತಾರೆ? ನಾವು ವಿಡಿಯೋನಾಗ ನೋಡ್ತೀವಿ. ಅಷ್ಟು ಎಲ್ಲಾರ್ದಾಗ ಕರ್ಕೊ ಎಲ್ಲರ ಸಂಗಟ ಒಂದೇ ರೀತಿ ಮಾತಾಡ್ಬೇಕು, ಭಾಳ ಪೇಷನ್ಸ್ ಆಗ್ತದೆ ಇದಕ್ಕೆ.
ಹ್ಮ್ ಅದು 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 ಕಷ್ಟ ಅದ ರೀ, ಅದು ಹಂಡ್ರೆಡ್ ಪರ್ಸೆಂಟ್ ಕಷ್ಟ ಅದ ಅದು.
ಮತ್ತು
ಎಲ್ಲಾರ್ಗು ಒಂದೇ ತರ ಪ್ರೀತಿಯಿಂದ ಮಾತಾಡಿ ಅದನ್ನ ಮೇಂಟೆನೆನ್ಸ್ ಮಾಡ್ಬೇಕಲ್ಲ, ಕಠಿಣ ಅದ ಭಾಳ ಕೆಲಸ ಅದು.
ಹೌದು, ಮತ್ತು ಒಬ್ರಿಗೆ ಸಿಟ್ಟು ಮಾಡಿದ್ರೆ ಇವ್ರು ಸಿಟ್ಟು ಮಾಡೋದು ಥರ ಹೆಂಗೆ ಮಾತಾಡಬೇಕು ಹಿಂಗೆ ಅನ್ನಿಸ್ತದಲ್ಲ. ಆದ್ರೆ ನೀವು ಎಲ್ಲರಿಗೆ ಒಂದೇ ರೀತಿ ನೋಡ್ತೀರಿ, ಅದು ದೊಡ್ಡ ಗುಣ ಅದ ನಿಮ್ಮಲ್ಲಿ. ಸಂತೋಷ್ ಅಣ್ಣ ಇನ್ನು ನಾ ಹೇಳ್ತೀನಿ, ಸಂತೋಷ್ ಅಣ್ಣವ್ರ ಕೈ ಹಿಡಿದ್ರೆ ಯಾರಿಗೂ ಏನೂ ಆಗಿಲ್ಲ, ಒಳ್ಳೆಯದೇ ಆಗ್ತದೆ. ಮಾಡ್ರಿ ಕೆಲಸ, ಯಾರು ವಿಡಿಯೋ ನೋಡ್ತೀವಿ.
ನಿಮ್ ತಮ್ಮನ ವಿಚಾರ ಒಂದೊಂದ್ಸರಿ ನಿಮ್ ಕಣ್ಣಾಗ ನೀರ್ ಬರ್ತಾವಲ್ರಿ, ನಿಮ್ ತಮ್ಮನ ವಿಚಾರ ಒಂದೊಂದ್ಸರಿ ಕಣ್ಣಾಗ ನೀರ್, ನಿಮ್ ಕಣ್ಣಾಗ ನೀರ್ ಬರ್ತಾವ.
ಹಾಂ, ಕಣ್ಣಾಗ ನೀರು ಬಂದು ಬಂದು ಎಲ್ಲ ಬತ್ ಹೋಗ್ಯಾವ್ರಿ ಅವ್ನ ಸಲುವಾಗಿ. ಈಗ ಹೊಸ ವಿಷಯ ಬಂದಾಗೆ ಬ ಅವ್ನ ಸಲುವಾಗಿ ಅದು ಎಲ್ಲ ರಿಪೀಟ್ ಮಾಡಕತ್ತಿದ್ದೆ ನೀವು, ಮತ್ತೆ ಕಣ್ಣಾಗ ನೀರು ತಯಾರು ತರ್ ತರ್ ತರ್ಸ್ಲಿಕತ್ತಿದ್ದೆ ನೀವು. ಅವ್ನ ಸಲುವಾಗಿ ಎಲ್ಲರೂ ಕಣ್ಣಾಗ ನೀರು ಹಾಕಿ ಥಕಸಿರು ಎಲ್ಲ ಎಲ್ಲ ಮಾಡಿಬಿಟ್ಟಿದ್ದರು ರೀ ಅವ್ನಿಗೆ. ಆದ್ರೆ ಅವ್ನ ಕೈ ಮತ್ತೆ ನೀವು ಹಿಡ್ದಿರಿ, ಅದು ನಮ್ಮ ಪುಣ್ಯ.
ಅವನು ನಮ್ ತಮ್ಮ ಇದ್ದಂಗ್ರಿ ಇವಾಗ ಖಂಡಿತ ನಾ ಮಾಡ್ತೇನ್ರಿಪ್ಪ. ಅದು ನೀವ್ ಹೇಳಿದ್ರಲ್ಲ ಎಲ್ಲಾರ್ಗು ಸಿಗಾಕಿದ್ದು ಸಾಧ್ಯ ಇಲ್ಲ, ಅದು ನನಗ್ ಸಿಕ್ಕದ ಅದನ್ನ ಖಂಡಿತವಾಗಿ ನಾನ್ ನಿಭಾಯಿಸ್ತೇನ್ರಿ ಅಕ್ಕಾರ, ಖಂಡಿತ.
ನಾವು ಎಲ್ಲಿ ನಂಬಿದಿಲ್ಲ, ಆದ್ರೆ ನಿಮಗೆ ನಂಬಿ ನಾವು ಬಂದಿದ್ದೇವೆ. ಆ ಕಣ್ಣೀರು ನೀವು ತರಿಸ್ಲಿಕತ್ತೀರಿ ನಮ್ಮ ನಮ್ಮ ಎಲ್ಲ ಬತ್ತಿ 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 ಹೋಗ್ಯವು ಅಲ್ಲಿ. ಹಾಕಿ ಹಾಕಿ ಹಾಕಿ
ಅಷ್ಟು ಸುಲಭವಾಗಿ ಒಬ್ರು ಕಣ್ಣಾಗ ನೀರ್ ಬರೋದಿಲ್ರಿ ಅಕ್ಕಾರ, ಅದು ಮನಸ್ಸಿಗೆ ತಾಪ ಆದಾಗ ಕಣ್ಣಾಗ ನೀರ್ ಬರ್ತಾವ್ರಿ ಇಲ್ಲಿ.
ಹೌದ್ರಿ. ಈಗ ನಮ್ಮ ಕಣ್ಣಾಗ ನೀರು ಯಾಕೆ ಹೊಂಟಾವ ಅಂದ್ರೆ ನೀವು ನಮಗೆ ಸಿಕ್ಕೀರಿ, ನಮಗೆ ಚಲೋದ್ ಮಾಡುವ ಸಲುವಾಗಿ ಸಿಕ್ಕೀರಿ. ಸ್ವಾಮಿ ಸಮರ್ಥ ನಮಗೆ ಸಿಕ್ಕಾರ, ಅವ್ರಲಿಂತೆ ನಾವು ನಿಮ್ನಿಂತ ನಾವು ಈಗ ಸ್ವಾಮಿ ಸಮರ್ಥ ನಮ್ಮ ನಿಮ್ಮ ರೂಪ್ನ್ಯಾಗ ನೋಡಕತ್ತಿದ್ದೆವು. ಸ್ವಾಮಿ ಸಮರ್ಥ ಎಲ್ಲ ಅದಾರೋ ಗೊತ್ತಿಲ್ಲ, ಆದ್ರೆ ನಿಮ್ಮ ಆತ್ಮ ನಿಮ್ಮ ಶರೀರ ಒಳಗೆ ನಾವು ನೋಡ್ತೀವಿ, ನಿಮ್ಮ ರೂಪದಾಗ ನಾವು ನೋಡ್ತೀವಿ ಸ್ವಾಮಿ ಸಮರ್ಥ. ಹಂಗೆ ಹಂಗೆ ಮಾತು ಇರ್ತಾವ್ರಿ ನಿಮ್ಮ, ಹಂಗೆ ನೀವು ಮಾಡಕತ್ತೀರಿ. ನಮ್ಗೆ ಅದಕ್ಕೆ ನಮ್ಗೆ ಭಾಳ ಭಾಳ ಪಾಸಿಟಿವ್ ಪಾಯಿಂಟ್ ಬಂದು ಅದ್ರಲಿಂತ ನಮಗೆ. ಎಲ್ಲರೇ ಹಿಂಗೆ ಯಾರು ಮಸ್ತ್ ದೇವ್ರು ಮಾಡೀವ್ರಿ ನಾವು, ಮಾಡಿಲ್ಲ ಅಂತ ಹೇಳಿಲ್ಲ. ಅವ್ನ ಸಲುವಾಗಿ ಎಲ್ಲ ಮಾಡೀವಿ, ಆದ್ರೆ ಯಾವ್ದು ಭೀ ಕೈ ಕೊಡಲಿಲ್ಲ. ಆದ್ರೆ ಇದು ಕೈ ಕೊಟ್ಟದ ನಮಗೆ, ಇದು ಸಮಾಧಾನ ಆಗ್ಯದ. ನಾವು ಇನ್ನು ಮುಂದೆ ಸಾಯೋವರಿ ತನಕ ಸಂತೋಷ ಅಣ್ಣವ್ರಿಗೆ ಮರ್ಯಾದೆ ಭೀ ಇಲ್ಲ, ಅವ್ರಿಗೆ ಬಿಡಲ್ಲ ಭೀ ಇಲ್ಲ, ಇದು ಭೀ ಹೇಳ್ತೀನಿ.
ಇಲ್ಲ, ಅವ ಅಷ್ಟ್ ನಂಬ್ಯಾನ್ ಬಿಡ್ರಿ, ಅದು ಹಂಡ್ರೆಡ್ ಪರ್ಸೆಂಟ್ ಅದು ಅದು ಮತ್ತ ಅವ್ ನೀವು ನೋಡ್ರಿ ಹಂಡ್ರೆಡ್ ಪರ್ಸೆಂಟ್ ಅವ್ ನಿಂತ ನಿಲ್ತಾನ ಜೀವನದಾಗ, ಇದಂತೂ ಪಕ್ಕ, ಇದು ಕಟ್ಟಿಟ್ಟು ಬುತ್ತಿ. ಅವ್ ನಿಂತೇ ನಿಲ್ತಾನ ಜೀವನದಾಗ, ಶಂಬರ್ ಟಕ ನಿಲ್ತಾನ.
ನಿಲ್ಬೇಕ್ರಿ ಅವನು, ಅವನು ನಮ್ಮ ಥರ ಜೀವನ ಮಾಡ್ಬೇಕು. ಅವ್ನಿಗೆ ಯಾರು ಯಾರು ಏನಂದಾರ ನೋಡ್ರಿ ಅವರೆಲ್ಲ.
ಇರ್ಲಿ, ಅಳಾಕ್ ಹೋಗ್ಬೇಡ್ರಿ.
ಅವರೆಲ್ಲ ಉಲ್ಟಾ ಬಂದು ನೀ ಇಂಥ ಮನುಷ್ಯ ಹಿಂಗೆ ಆಗ್ಯದ ಅಂತ ಹೇಳಿ ಅನ್ಬೇಕ್ರಿ ಅವ್ನಿಗೆ. ಹ್ಞೂ ಹಾಂ ಹಂಗೆ ಆಗ ಆತನ್ರಿ ಅದು. ನೀವು ಮಾಡ್ತೀರಿ ಭೀ ನಿಮ್ಮ ರೂಪದಾಗ ಸ್ವಾಮಿ ಸಮರ್ಥ ಮಾಡ್ತಾರೆ ರೀ. ಅದು ಮಾತ್ರ ನಮಗೆ ಭಾಳ ಭಾಳ ಲೇಟ್ ಆಗಲಿ ಆದ್ರ ಕೆಲಸ ಆಗ್ತದೆ ರೀ.
ಈಗ
ಇದು ಮಾತ್ರ ನಾ ಎಲ್ ಎಲ್ಲ ಭಕ್ತರಿಗೆ ಹೇಳ್ತೀನಿ ನಾನು ನಿಮಗೆ.
ಹಾ ನಿಮ್ಮ ಹೃದಯದಾಗ ಮಹಾರಾಜರ ಜಾಗ ಕೊಟ್ಟಿರಲ್ರಿ ನನಗ.
ಹ್ಞೂ ಮಹಾರಾಜ್ರು ಎಲ್ಲಿ ಕಾಣಿಸ್ತಾರೆ ನಮ್ಗೆ? ಎಲ್ಲಿ ಕಣ್ಣಿಗೆ ಕಾಣಿಸ್ತಾರ ಅವರು? ಅವ್ರದ್ದೊಂದು ರೂಪ ಇಂಥದ್ದೊಂದು ಫೋಟೋ ಅದ ಅಂತ ಹೇಳಿ ಕರಿಬೋದು. ಆದ್ರೆ ನಿಮ್ಮ ರೂಪ್ನಾಗ ನಿಮ್ಮ ಬಾಯಿ ನಿಂತ ಅವ್ರು ಎಲ್ಲ ಏನು ಮುಂದಿನ ಜಗದ ಉದ್ಧಾರ ಏನು ಮಾಡ್ಬೇಕು, ಜನ್ರಿಗೆ ಏನು ಮಾಡ್ಬೇಕಂತ ಹೇಳಿ ನಿಮ್ಮ ಬಾಯ್ಲಿಂದ ಹೇಳ್ಸೋಗುತ್ತಾರೆ ರೀ ಅವ್ರು ನಿಮ್ಮ ಮನ್ಸೊಳಗೆ ಕೂತು. ಹಾಂ
ನಿಜವಾಗಿ ರೀ ನನ್ ಕಣ್ಣಾಗು ನೀರ್ ಬರ್ತಾವು. ಅದ್ರ ಪುಣ್ಯ ಕೆಲಸ ಬಿಡ್ರಿ ಅದು ಅಷ್ಟೇ.
ಹ್ಞೂ ಅದೆಲ್ಲ ಯಾರು ಯಾರು ಮಾಡಲ್ರಿ ಇದು ಕೆಲಸ, ಯಾರು ಮಾಡಲ್ಲ. ಆದ್ರೆ ನೀವು ಮಾಡಕತ್ತೀರಿ. ಸ್ವಾ ನಿಸ್ವಾರ್ಥ ಮನ್ಸಿನಿಂದ ನೀವು ಮಾಡಕತ್ತೀರಿ. ನಿಮ್ಗೇನು ನಮ್ಮ ಸಂಗಟ ನೀವು ಇಷ್ಟೆಲ್ಲ ಮಾತಾಡ್ತೀರಿ, ನಮ್ಗೆ ಹಿಂಗೆ ಮಾಡ ನಿಮ್ಗೇನು ಲಾಭ ಅದ? ನಾವು ನಿಮ್ಗೇನು ಕೊಟ್ಟಿವಿ ರಿಪೀಟ? ನಾವೇನು ಕೊಟ್ಟಿವಿ ನಿಮ್ಗೆ?
ನನ್ ಜೊತೆ ನನ್ ಮಗಾನು ಮಾಡ್ತಾನ್ರಿ.
ಮತ್ತೆ ಹಾಂ
ಅದು ನಾನು ಅದು ಪುಣ್ಯ ಮಾಡ್ಯಾನ ನೋಡ್ರಿ. ನನ್ ಮಗಾನು ಬಂದ್ ನಿಂತಲ್ಲಿ ಓಡಾಡ್ತಾನಲ್ಲ, ಅದು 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 ಮಹಾರಾಜರು ಕೊಟ್ಟ ಕೊಟ್ಟ ಭಿಕ್ಷೆನ ನನಗ ಅಂತ ಅಂತ
ಅವ್ರು ಅವತ್ತಿನ ವಿಡಿಯೋ ಗಣಗಾಪುರ ವಿಡಿಯೋ ನೋಡಿದ್ಮೇಲೆ ಅವ್ರಿಗೆ ನಾವ್ರೇ ಈ ಸಣ್ಣವ್ರು ಅದಾರ ನಾ ಅವ್ರಿಗೆ ಗುರುಗಳು ಅಂತೀವಿ, ನಾರೇ ನಾರೇ ಗುರುಗಳೇ ಅಂತೀವಿ. ಅಷ್ಟು ಆ ಹುಡುಗ ಅಷ್ಟು ಸಣ್ಣ ವಯಸ್ಸಿನ್ಯಾಗ ಯಾರೂ ಮಾಡಲ್ಲ. ಅಷ್ಟು ಆ ತಂದೆ ತಾಯಿ ಮಾತೇ ಹೇಳಿ ಕೇಳಿ ಯಾರು ಮಾಡ್ತಾರೆ ರೀ? ಅವ್ನ ಬಲ್ ಭೀ ಏನಾರೇ ಒಂದು ಶಕ್ತಿ ಇದ್ದಲ್ಲಿ ಅವ ಮಾಡೋದು. ವಾ ಗುಡಿ ಸುತ್ತ ಪೂರ್ಣ ಊರು ಸೇವೆ ಅಂತಂದ್ರೆ ದೊಡ್ಡೋರಿಗೆ ಮಾಡೋಕ್ಕಾಗಲ್ಲ, ಆದ್ರೆ ನಮ್ಮ ಗುರುಗಳು ಮಾಡ್ತಾರೆ.
ಅಲ್ಲ, ನೀವು ಅವ್ನ ಹೆಸರಿಡೋದು ಕರ್ದೇ ಇಲ್ಲ ಬಿಡ್ರಿ, ಇನ್ನೂ ಮಟ್ಟ ಗುರುಗಳ ಅಂತ ಕರಿತೀರ ಅವಂಗ.
ಹಾಂ ಅವ್ರು ನಮ್ಮ ಗುರುಗಳು ಅರ ರೀ. ಅವ್ರು ಅವ್ರ ಒಳಗೆ ಅವ್ರದ್ದು ಅವರು ನೀವು ಈಗ ನಿಮ್ಮ ನಿಂತ ಅವರು ಅವ್ರ್ಲಿಂತ ನೀವು ಇದ್ದಂಗೆ ಸ್ವಾಮಿ ಸಮರ್ಥಿ ಎಲ್ಲಾರ್ಗಿ ಕಾಣಿಸ್ಕೊಳಲ್ರಿ, ಆದ್ರೆ ನಿಮ್ಮ ರೂಪ್ನ್ಯಾಗ ಅವ್ರು ಕಾಣಿಸ್ಕೊತಾರ.
ಬಾಳ ಮಸ್ತ್ ಮಾತಾಡಿದ್ರ ಕರ್ರಿ ಇಲ್ಲಿ.
ನಮ್ದು ಎಷ್ಟು ದೊಡ್ಡ ಭಾಗ್ಯ ಐತಿ ರೀ.
ಮತ್ ಇನ್ನೊಂದ್ರಿ, ನನ್ಕಿಂತನೂ ಅವನ ಮೇಲೆ ಶಕ್ತಿ ಅದ ಮಹಾರಾಜರು. ಅದು
ಹ್ಞೂ
ವಯಸ್ಸಿಗೆ ಮೀರಿ ಆ ಮಂತ್ರ ಹೇಳ್ತಾನ್ರಿ. ಅವ್ನ ಬಾಯಾಗ ಮಂತ್ರ ಬರುವತ್ನಾಗ ನನ್ ಕಣ್ಣಾಗ ನೀರ್ ಬರ್ತಾವ.
ನೋಡ್ರಿ, ಏಳು ಎಂಟು ವರ್ಷದ ಹುಡುಗ ಇರ್ಬೋದು ಬಾಳೆ ಒಳಗೆ ಏಳು ಮತ್ತು ಆ ಹುಡುಗ ಎಲ್ಲ ಕಲ್ತಾನಂತಂದ್ರೆ ಅವ್ನಿಗೆ ಎಷ್ಟು ಸ್ವಾಮಿ ಸಮರ್ಥರದ್ದು ಆಶೀರ್ವಾದ ಇದ್ದಿರೈತ್ರಿ.
ಹಾ, ಅಷ್ಟೇ ರೀ, ಅಷ್ಟೇ ಅಷ್ಟೇ ಅಷ್ಟೇ.
ಅದಕ್ಕೆ ಅವ್ರಿಗೆ ಗುರುಗಳು ಅಂತಿದ್ರು. ಅಷ್ಟು ಸಣ್ಣ ಹುಡುಗರು ಯಾರು ಅಂತಾರ್ರಿ? ಯಾರು ಅನ್ನಲ್ಲ ಈಗ.
ಅಲ್ಲ, ಗಾಣಗಾಪುರ್ ಕಲ್ಲಂಬರ್ಜಿನ ಮಹಾರಾಜ್ರಂತ ಕರೀತಾರ್ರಿ ಅವಂಗ ಬತ್ತುಗ. ನಾ ನನಗ್ ಕರ್ದಿಲ್ಲ ಇನ್ನೂ ಮಠ, ನನಗ್ ಕರ್ದಿಲ್ರಿ.
ನೋಡಿ
ದತ್ತು ಮಹಾರಾಜ್ರಂತ ಕರೀತಾರ್ರಿ ಅವಂಗ. ನನಗ ಕಣ್ಣಾಗ ನೀರ್ ಬರ್ತಾವ. ಏನ್ ಪುಣ್ಯ ಮಾಡ್ಯಪ್ಪ ನಾನು ಅಂತ ಮಗ ನನಗ್ ಹುಟ್ಟಬೇಕಂತಂದ್ರ.
ನೋಡ್ರಿ ಮತ್ತೆ
ಅವು
ಮತ್ತು ಅವರು ಸ್ವಾಮಿ ShreeSwamySamarth ಪುತ್ರ ಹರ ರೀ ಅವ್ರು. ಅವ್ರು ನಿಮ್ಮ ಮಗ ಇಲ್ರಿ, ಅವರು ಸ್ವಾಮಿ ಸಮರ್ಥ ಪುತ್ರ ಅನಾರಿ ಅವ.
ಅವ ನಾ ಅಂತೇನಲ್ರಿ ಅಕ್ಕಾರ, ನಾ ಹೆಂಗ್ ಕಣ್ಣೀರ್ ಒರ್ಸಾಕತ್ತೇನಲ್ಲ ಅದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಸಾಕವ್ ನನ್ಗೆ ಅಷ್ಟೇ.
ಮಾಡ್ತಾರ್ರಿ ಅವ್ರ ಕೆಲಸ ಅವ್ರು. ಅವ್ರು ನಿಮ್ಮ ನಿಮ್ಮ ಹಿಂದ್ಗಡೆ ಯಾರೇ ಬೇಕಂತ ಹೇಳಿ ನೀವು ತಯಾರಿ ಮಾಡಕತ್ತೀರಲ್ಲ, ನಿಮ್ಕಿನ ಚಲೋ ಮಾಡಕತ್ತಾರ್ರಿ, ಮಾಡ್ತಾರ್ರಿ. ಇಷ್ಟು ಸಣ್ಣ ವಯಸ್ಸೊಳಗೆ ನಿಮ್ಗೆ ಯಾರು ದಾರಿ ತೋರ್ಸೋಕ್ ಇರ್ಲಿಲ್ಲ ಅನ್ನಿಸ್ತದ, ಆದ್ರೆ ಅವ್ರಿಗೆ ದಾರಿ ತೋರ್ಸೋಕ್ ನೀವಿದ್ದೀರಿ. ನೀವು ಭಾಳ ದೊಡ್ಡೋರು ಆದ್ಮೇಲೆ ಸ್ವಾಮಿರು ಕಾರ್ಯಕ್ಕೆ ಬಂದಿರಿ. ಅವರು ಇಷ್ಟು ಸಣ್ಣ ವಯಸ್ಸಿನಾಗೆ ಯಾವೆಲ್ಲ ನಿಮ್ಮ ಮಾಡಿ ಎಲ್ಲ ಮಾಡಿ ನೋಡ್ರಿ. ನಿಮ್ಮ ಪುಣ್ಯನೋ ಸ್ವಾಮಿಗಳ ಪುಣ್ಯನೋ ಏನು ನಮ್ಮ ಪುಣ್ಯನೋ ಭಕ್ತರದು. ಹ್ಞೂ.
ತಂದೆ ತಾಯಿಗೆ ಮಕ್ಕಳ ಬಗ್ಗೆ ಹಿಂಗ ಅಂದಾಗ ಕಣ್ಣಾಗ ನೀರು ಬರ್ತಾವ್ರಿ.
ಈಗ ಎಲ್ಲಿ ಹುಡುಗರು ಎಲ್ಲಿ ಯಾ ಯಾರು ಎಲ್ಲಿ ಮೊಬೈಲ್ ನೋಡು, ಎಲ್ಲಿ ಟಿ ವಿ ನೋಡು, ಯಾರು ಅವ್ವ ಅಪ್ಪ ಮಾತಾಡ್ ಕೇಳಲ್ಲ. ಇಷ್ಟು ಸಣ್ಣ ಸಣ್ಣ ಹುಡುಗರೇ ಉಲ್ಟಾ ಮಾತಾಡ್ತಾರೆ. ಆದ್ರೆ ಅವ್ರು ಎಲ್ಲ ಮಾಡ್ತಾರೆ ರೀ ನಿಮ್ಮ ಮಾತು ಕೇಳಿ. ನಿಮ್ಮದು ಪುಣ್ಯ ಅದ. ನೀವು ಎಲ್ಲಿಂದ ಪುಣ್ಯ ಮಾಡಿ ಯಾವ ಜನ್ಮದಾಗ ಪುಣ್ಯ ಮಾಡಿ ಬಂದಿರೋ ಯಾರಿಗೆ ಗೊತ್ತು. ಮತ್ತು ಈ ಜನ್ಮದಾಗ ಭೀ ಪುಣ್ಯ ಮಾಡಾಕತ್ತೀರಿ, ಎಲ್ಲೆಲ್ಲಿ ಭಕ್ತರ ಕಣ್ಣಾಗ ನೀರು ಒರೆಸ್ಲಿಕತ್ತೀರಿ ನೀವು. ಮತ್ತು
thanks ರೀ.
ಹ್ಞೂ
ಮಕ್ಕಳ ಬಗ್ಗೆ ಯಾರಾದ್ರೂ ಹಿಂಗ್ ಮಾತಾಡಿದ್ರೆ ಅವು
ಹ್ಞೂ
ಅವ ಅದಾನ್ ಬಿಟ್ರೆ ಹಂಗ ಸುಮ್ ಸುಮ್ನಂತೂ ಮಾತಾಡಕ್ ಆಗಲ್ಲ, ಅವ ಹಂಗ ಅದಾನ ಮಾತಾಡ್ತೀರ ಅಷ್ಟೇ, ಇನ್ನೇನಿಲ್ಲ.
ಹೌದು, ಮತ್ತು ಅವ್ರ ಗುರುಗಳು ಹರ ರೀ, ಅವ್ರು ಅವ್ರ ಬಗ್ಗೆ ಸುಮ್ಮನೆ ಮಾತಾಡಕ್ಕೆ ಆಗ್ತದ್ರಿ? ಅವ್ರು ನಮ್ಮ ಗುರುಗಳು ಹರ ರೀ, ಹಂಗೆ ಹೆಂಗೆ ಮಾತಾಡಕ್ಕೆ ಆಗ್ತದ್ರಿ ಅವ್ರ ಬಗ್ಗೆ? ಯಾರು ನಿಮಗೆ ಇಷ್ಟು ದುಡ್ಡು ಕೊಡ್ತೀನಿ ಇವ್ರ ಬಗ್ಗೆ ಮಾತಾಡಂದ್ರೆ ನಾವು ಮಾತಾಡ್ತೀವಿ. ಎಷ್ಟು ಯಾವೆಲ್ಲಾರ ಒಂದು ಗುಣ ಅಲ್ಲಿ ಕೆಟ್ಟದ್ದು ಬರ್ತದೆ ನಮ್ಮ ಬಾಯಿ ಒಳಗೆ, ಆದ್ರೆ ಮನಸ್ಸು ನಿಂತು ಮಾತಾಡಿದ್ದು ನೀವು ಮಾಡಿದ್ದು ಕಾರ್ಯ ನೆನ್ಸ್ಕೊಂಡು ಮಾತಾಡ್ತಾರೆ ರೀ ಮನ್ಸು ಒಳಗೆ. ಹ್ಞೂ. ಏನು ಸ್ಕೂಲಿಗೆ ಹೋಗ್ಯಾರ ರೀ ಅವರು?
ದೇವ್ರ ನಿಮ್ಗೆ ಚಲೋ ಇಟ್ಟಿರ್ಲಕ್ಕಾರ. ಅದು ಸ್ಕೂಲಿಗೆ ಹೋಗ್ಯಾನ್ರಿ, ಸ್ಕೂಲಿಗೆ ಹೋಗ್ಯಾನ.
ಹಾಂ ಹಾಂ.
ಅಲ್ಲ ಅವಂಗ ನೀವು ಒಂದ್ ದಿವ್ಸ ಒಂದ್ ಅಕ್ಷರ ಇರ್ಲಕ್ಕ ಇರ್ಲಿಲ್ಲ ಅವಂಗ.
ಅವರು ನಮ್ಮ ಗುರುಗಳು ಹರ ರೀ, ಹಂಗೆ ಹೆಂಗೆ ಕರಿಕತ್ತದ ಅವ್ರಿಗೆ.
ಎಷ್ಟು ಪುಣ್ಯ ಮಾಡ್ಯಾನ ನೋಡ್ರಿ ಅವ ಈ ವಯಸ್ಸಿಗೆ ಆ ಮಟ್ಟಕ್ಕೆ ಹೆಸರು ಮಾಡ್ಯಾನ ಅಂತಂದ್ರ.
ಮತ್ತು ಅವ್ ಅವರು ಹಾಗೆಲ್ಲ ಮಾಡ್ತಾರೆ ರೀ. ಅವರು ಸೇವೆ ಆಗಲಿ, ನೀವು ಹೇಳಿ ಕೆಲಸ ಆಗಲಿ, ಯಾರು ಮಾಡ್ತಾರೆ ಈಗಿನ ಕಾಲಕ್ಕೆ? ಅವೆಲ್ಲ ಯಾರು ಪಪ್ಪ ಮಾಡಲ್ಲ ಹೋಗಂತಾರೆ ರೀ. ಆದ್ರೆ ಅವರು ಮಾಡ್ತಾರೆ ನಿಮ್ಮ ಮಾತು ಕೇಳಿ.
ಹ್ಮ್ ಅದಂತೂ ಖರೆ ರೀ. Thanks ಬೇಕಾ.
ಹಾಂ, ಇಲ್ರಿ ಅಂದ್ರೆ ಶ್ರೀ ಸ್ವಾಮಿ.
ಓಕೆ, ಶ್ರೀ ಸ್ವಾಮಿ ಸಮರ್ಥ ರೀ. ಸರಿ ಸರಿ ಸರಿ, ಶ್ರೀ ಸ್ವಾಮಿ ಸಮರ್ಥ.